ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸುಂದರವಾಗಿರುವಂತಹ ಬೆಡ್ ಸ್ಪ್ರೆಡ್ಗೆ ಮತ್ತು ಪಿಲ್ಲೋ ಕವರ್ಗೆ ಮತ್ತು ಟೇಬಲ್ ಕ್ಲಾತ್ಗೆ ಹಾಕುವಂತಹ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನೆಲ್ನ ವಿಡಿಯೋನ ನೋಡ್ತಿರೋದು ಅಂತಾದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದರೆ ನಿಮಗೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ಬರುತ್ತೆ. ಈಗ ಬನ್ನಿ ಸ್ಟಾರ್ಟ್ ಮಾಡೋಣ. ನೋಡಿ, ನಾನು ಯೆಲ್ಲೋ ಕಲರ್ ದಾರವನ್ನು ತೊಗೊಂಡಿದ್ದೀನಿ. ನಂತರ ಹಿ ಮೇಲ್ ತೊಗೊಂಡ್ಬಿಟ್ಟು ಹೀಗೆ ನಾಲ್ಕು ಬಾರಿ ಹೀಗೆ ಸೂಜಿಗೆ ದಾರವನ್ನು ಹೀಗೆ ಸುತ್ತಬಿಟ್ಟು ಒಳಗಡೆ ಹಾಕ್ತಾಯಿದ್ದೀನಿ. ಮತ್ತು ಹೀಗೆ ಮೇಲ್ ತೊಗೊಂಡು ನೋಡಿ ನಾಲ್ಕು ಬಾರಿ ಸುತ್ತಬಿಟ್ಟು ಹೀಗೆ ಒಳಗಡೆ ಹಾಕಬೇಕು. ಬಡ್ ಡಿಸೈನ್ ಏನಿದೆಯಲ್ಲ ಅದಿಷ್ಟಕ್ಕೂ ನಾನು ಇದೇ ರೀತಿಯಲ್ಲಿ ಕವರ್ ಮಾಡ್ಕೋತಿದ್ದೀನಿ. ಅಂದರೆ ಪಕ್ಕ ಪಕ್ಕದಲ್ಲೇ ಹಾಕ್ತಾ ಹೋಗಬೇಕಾಗತ್ತೆ ಇದಕ್ಕೆ. ಅಂದರೆ ಎಲ್ಲೂ ಗ್ಯಾಪ್ ಕೊಡಬಾರ್ದು, ಅಂದರೆ ಫುಲ್ ಕವರ್ ಆಗಬೇಕು, ಆ ರೀತಿ ನಾವು ಹಾಕ್ಕೊಂಡು ಹೋಗಬೇಕು. ನೋಡಿ ಎಷ್ಟು ನೀಟಾಗಿ ಹತ್ತತ್ರಕ್ಕೆ ಬರ್ತಾ ಇದೆ ಅಂತ. ಅಂದರೆ ನಾಲ್ಕು ಬಾರಿ ನಾಲ್ಕೈದು ಬಾರಿ ಅಂತೂ ಸುತ್ತಲೇಬೇಕು, ಇಲ್ಲಾಂದರೆ ತೀರಾ ಕಡಿಮೆ ಆದರೆ ಚಿಕ್ಕ ಚಿಕ್ಕದಾಗಿ ಬಂದುಬಿಡತ್ತೆ. ಮತ್ತು ಇನ್ನೂ ಜಾಸ್ತಿ ಅಂದರೆ ತುಂಬ ದಪ್ಪದಾಗಿ ಬರುತ್ತೆ. ಆದರೆ ನಾಲ್ಕೈದು ಬಾರಿ ಪರ್ಫೆಕ್ಟಾಗಿ ಫಿಲ್ಲಿಂಗ್ ಮಾಡೋದಕ್ಕೆ ಕರೆಕ್ಟಾಗಿರತ್ತೆ. ನೋಡಿ ನೋಡಿ ಆಲ್ಮೋಸ್ಟ್ ಅರ್ಧ ಫಿಲ್ ಆಗೋಯಿತು. ನೀಟಾಗಿ ಮಾಡ್ಕೊಂಡು ಹೋದರೆ ನಮಗೆ ಈ ಡಿಸೈನ್ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಇದು ಹಾಕೋದು ಸಹ ತುಂಬ ಸುಲಭವಾಗಿ ಹಾಕ್ಕೊಂಡು ಹೋಗ್ಬೋದು. ಬಹಳ ಟೈಮ್ ಸಹ ತಗೊಳ್ಳಲ್ಲ ಈ ಡಿಸೈನು. ಮತ್ತು ನೋಡೋದಕ್ಕೂ ಸಹ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನಾನು ಆಲ್ರೆಡಿ ಅನೇಕ ಡಿಸೈನ್ಗಳನ್ನು ಮತ್ತು ಬೇಸಿಕ್ ಸ್ಟಿಚ್ಗಳನ್ನೆಲ್ಲ ತೋರಿಸಿ ಮುಗಿದಿದೆ. ಅದರ ಲಿಂಕ್ ಅಂದರೆ ನೀವು ಪ್ಲೇಲಿಸ್ಟಲ್ಲಿ ಹೋಗಿ ಚೆಕ್ ಮಾಡಿದರೆ ನನ್ನ ಚಾನಲ್ಗೆ ವಿಸಿಟ್ ಮಾಡಿ ನನ್ನ ಅಷ್ಟು ವೀಡಿಯೋಸ್ಗಳು ನಿಮಗೆ ಸಿಗತ್ತೆ. ಎಷ್ಟು ನೀಟಾಗಿ ಹಾಕ್ಕೊಂಡು ಹೋಗ್ಬೋದು ನೋಡಿ. ಈಗ ಫುಲ್ ಆಗಿದೆ ಇದು. ನಂತರ ನಾನು ಇಲ್ಲಿ ಗ್ರೀನ್ ಕಲರ್ ದಾರವನ್ನು ತಗೊಂಡು ಹೀಗೆ ನೋಡಿ ಡಿಸೈನ್ ಡ್ರಾ ಮಾಡ್ಕೊಂಡಿದ್ನಲ್ಲ ಅಲ್ಲಿವರೆಗೆ ಮತ್ತು ಸೂಜಿಯನ್ನು ಹೀಗೆ ಹಾಕಿ ಹಿಡ್ಕೊಂಡು ಒಂದು ಹತ್ತು ಬಾರಿ ಹೀಗೆ ಸೂಜಿಗೆ ಸುತ್ಕೋತಾ ಇದ್ದೀನಿ. ಅಂದರೆ ತುಂಬ ಟೈಟಾಗಿ ಸುತ್ಕೋಬಾರ್ದು, ಯಾಕೆಂದರೆ ನಾವು ಸೂಜಿಯಿಂದ ದಾರವನ್ನು ಹೀಗೆ ಎಳಿಬೇಕು, ಅದು ಒಳ್ಳೆ ರಿಂಗ್ ಥರ ಬರುತ್ತೆ. ನಂತರ ಈಗಿಲ್ಲಿ ಹೀಗೆ ಕೆಳಗಡೆ ಹಾಕ್ತಾಯಿದ್ದೀನಿ.
ನೆಕ್ಸ್ಟ್ ನೋಡಿ, ಮತ್ತು ಈ ಲೆಫ್ಟ್ ಸೈಡಿಗೆ ಹೀಗೆ ತಗೊಂಡು ಮತ್ತು ನೀಡಲ್ನ ಹೀಗೆ ಹಾಕಿಬಿಟ್ಟು ನಂತರ ಒಂದು ಹತ್ತು ಹನ್ನೆರಡು ಬಾರಿ ಹೀಗೆ ಸೂಜಿಗೆ ದಾರವನ್ನು ಸುತ್ತಬಿಟ್ಟು ನಂತರ ಮತ್ತೆ ದಾರವನ್ನು ಕೆಳಗೆ ಇಲ್ಲಿ ಹಾಕಬೇಕು. ನೆಕ್ಸ್ಟು ಮತ್ತೆ ನೋಡಿ, ದಾರವನ್ನು ಹೀಗೆ ಮೇಲೆ ತಗೋತಾ ಇದ್ದೀನಿ. ನಂತರ ಲೈನ್ ಏನು ಹಾಕಿರ್ತೀವಲ್ಲ ಅದಕ್ಕೆ ನಾನಿಲ್ಲಿ ಚೈನ್ ಸ್ಟಿಚ್ಚನ್ನ ಹಾಕ್ತಾ ಹೋಗ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಚೈನ್ನ ಹಾಕ್ಕೊಂಡು ಹೋಗಬೇಕಾಗತ್ತೆ, ಅದು ಲೈನ್ಗೆ ಕರೆಕ್ಟಾಗಿ ಬರಬೇಕಲ್ಲ. ಹಾಗಾಗಿ ನಾನು ಆಲ್ರೆಡಿ ಹ್ಯಾಂಡ್ ಎಂಬ್ರಾಯ್ಡ್ರಿ ಜೊತೆಗೆ ಅಡುಗೆ ವಿಡಿಯೋಗಳು ಮತ್ತು ಕುಚ್ಚಿನ ವಿಡಿಯೋಗಳು ಮತ್ತು ಅನೇಕ ಕ್ರಾಫ್ಟಿನ ವಿಡಿಯೋಗಳು, ವಾಲ್ ಹ್ಯಾಂಗಿಂಗು, ಡೋರ್ ಹ್ಯಾಂಗಿಂಗ್ ಎಲ್ಲ ಹಾಕ್ತಾಯಿದ್ದೀನಿ. ನೀವು ಸಹ ಒಮ್ಮೆ ವಿಸಿಟ್ ಮಾಡಿ ನನ್ನ channel A V K hobby ಐಡಿಯಾಸ್ಗೆ. ನೀವು ಸಹ ಕಲ್ತ್ಕೊಳ್ಳಿ. ಹೊಸ ಹೊಸ ಮತ್ತು ರೆಸಿಪಿಗಳು, ಟ್ರೆಡಿಷನಲ್ ರೆಸಿಪಿಗಳೆಲ್ಲ ಇದೆ, ನಿಮಗೆ ಚೆಕ್ ಮಾಡಿದರೆ ಗೊತ್ತಾಗತ್ತೆ. ನೋಡಿ, ಈಗ ಇಲ್ಲಿವರೆಗೆ ಆದಮೇಲೆ ನಂತರ ಡ್ರಾ ಮಾಡ್ಕೊಂಡಿರೋ ಹಾಗೆ ಒಂದು ಉದ್ದ ಚೈನ್ನ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಮತ್ತೆ ಕೆಳಗೆ ಸೂಜಿಯನ್ನು ಹಾಕಿಬಿಟ್ಟು ಮತ್ತು ಪಕ್ಕದಲ್ಲಿ ಸೂಜಿಯನ್ನು ತಗೊಂಡು ಡಿಸೈನ್ ಎಲ್ಲ ಎಲ್ಲೆಲ್ಲಿ ಡ್ರಾ ಮಾಡಿದ್ದೀನೋ ಅಲ್ಲೆಲ್ಲ ಈ ರೀತಿ ಫಿಲ್ಲಿಂಗ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಎಷ್ಟು ನೀಟಾಗಿ ಸುಂದರವಾಗಿ ಕಾಣಿಸ್ತಾ ಇದೆ ಅಲ್ವಾ. ಈಗ ರೈಟ್ ಸೈಡಲ್ಲಿ ಮಾಡ್ಕೋತಾ ಇದ್ದೀನಿ. ನೋಡಿ, ಇದೇ ರೀತಿಯಾಗಿ ಉಳಿದ ಡಿಸೈನು ಸಹ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಗ್ರ್ಯಾಂಡ್ ಲುಕ್ ಬಂದಿದೆ ಅಲ್ವಾ. ಬಡ್ಡು ಮತ್ತು ಎಲೆಗಳ ಕಾಂಬಿನೇಷನ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಬಾಯ್ ಬಾಯ್ ಫ್ರೆಂಡ್.